ಧನ್ಯತಮವಾ ಘಳಿಗೆ, ಪುಣ್ಯತಮವಾ ಘಳಿಗೆ, ನಿನ್ನ ಮಮತೆಯ ನೂಲ ವಿಧಿಯೆ ಪರಿದಂದು, ಉನ್ನತಿಯಿನಾತ್ಮವನು ತಡೆದಿಡುವ ಪಾಶಗಳು ಛಿನ್ನವಾದಂದೆ ಸೊಗ ಮಂಕುತಿಮ್ಮ. ಮಂಕುತಿಮ್ಮನ ಈ ಕಗ್ಗವು ಜೀವನದ ಬಂಧನಗಳು ಮತ್ತು ಸ್ವಾತಂತ್ರ್ಯದ ಬಗ್ಗೆ ಮಾತನಾಡುತ್ತವೆ. ಈ ಕಗ್ಗವು ಒಂದು ಅತ್ಯಂತ ದಾರ್ಶನಿಕ ಹಾಗೂ ಆತ್ಮಾನುಭವವನ್ನು ಹತ್ತಿರದಿಂದ ತಲುಪಲು ತಂತ್ರವನ್ನಾಗಿ ಬಳಸುವ ಒಂದು ಆಧ್ಯಾತ್ಮಿಕ ರಚನೆಯಾಗಿದೆ. ಧನ್ಯತಮವಾ ಘಳಿಗೆ, ಪುಣ್ಯತಮವಾ ಘಳಿಗೆ ಎಂಬ ವಾಕ್ಯವು ಒಂದು ನಿರ್ದಿಷ್ಟ ಕ್ಷಣವು ಅತ್ಯಂತ ಅದೃಷ್ಟಕರ ಮತ್ತು ಪವಿತ್ರವಾಗಿದೆ ಎಂದು ಹೇಳುತ್ತದೆ. ಇದು ಒಂದು ವಿಶೇಷವಾದ, ಅನನ್ಯವಾದ ಮತ್ತು ಜೀವನದಲ್ಲಿ ಮರೆಯಲಾಗದ ಕ್ಷಣವನ್ನು ಸೂಚಿಸುತ್ತದೆ. ಉದಾಹರಣೆಗೆ, ಒಬ್ಬ ತಾಯಿಯು ತನ್ನ ಮಗುವನ್ನು ಹೆತ್ತಾಗ ಅಥವಾ ಒಬ್ಬ ವ್ಯಕ್ತಿಯು ತನ್ನ ಗುರಿಯನ್ನು ಸಾಧಿಸಿದಾಗ ಅವನು ಈ ವಾಕ್ಯವನ್ನು ಬಳಸಬಹುದು. ಈ ಕ್ಷಣಗಳು ಅವನ ಜೀವನದಲ್ಲಿ ಅತ್ಯಂತ ಮುಖ್ಯವಾದ ಮತ್ತು ಅರ್ಥಪೂರ್ಣವಾದ ಕ್ಷಣಗಳಾಗಿರುತ್ತವೆ. ಇದು ಕೇವಲ ಒಂದು ಕ್ಷಣದ ಬಗ್ಗೆ ಮಾತನಾಡುವುದಿಲ್ಲ, ಇದು ಜೀವನದಲ್ಲಿ ಅಂತಹ ಕ್ಷಣಗಳು ಬಹಳ ಮುಖ್ಯ ಎಂದು ಹೇಳುತ್ತದೆ. ಈ ಕ್ಷಣಗಳು ನಮ್ಮನ್ನು ಪ್ರೇರೇಪಿಸುತ್ತವೆ ಮತ್ತು ನಮ್ಮ ಜೀವನಕ್ಕೆ ಅರ್ಥವನ್ನು ನೀಡುತ್ತವೆ. ನಿನ್ನ ಮಮತೆಯ ನೂಲ ವಿಧಿಯೆ ಪರಿದಂದು. ಇಲ್ಲಿ ನಿನ್ನ ಎಂದರೆ ತಾಯಿಯನ್ನು ಸೂಚಿಸುತ್ತದೆ. ಒಬ್ಬ ವ್ಯಕ್ತಿಯನ್ನು ಅವರ ತಾಯಿಯ ಪ್ರೀತಿಯ ಬಂಧನವು ಕಟ್ಟಿಹಾಕಿದೆ ಎಂದು ಹೇಳುತ್ತದೆ. ಆದರೆ ಈ ಬಂಧನವು ಶಾಶ್ವತವಲ್ಲ. ಕೆಲವು ಸಂದರ್ಭಗಳಲ್ಲಿ ಭವಿಷ್ಯವು ಈ ಬಂಧನವನ್ನು ಕತ್ತರಿಸಬಹುದು. ಉದಾಹರಣೆಗೆ, ಒಬ್ಬ ಮಗು ತನ್ನ ತಾಯಿಯಿಂದ ಬೇರೆಯಾಗಿ ಸ್ವತಂತ್ರ ಜೀವನವನ್ನು ಪ್ರಾರಂಭಿಸುವಾಗ ಈ ವಾಕ್ಯವು ಅನ್ವಯಿಸುತ್ತದೆ. ತಾಯಿಯ ಪ್ರೀತಿಯ ಬಂಧನವು ಇನ್ನೂ ಇರುತ್ತದೆ, ಆದರೆ ಮಗು ತನ್ನ ಸ್ವಂತ ಜೀವನವನ್ನು ನಿರ್ಮಿಸಿಕೊಳ್ಳುವಾಗ ಈ ಬಂಧನವು ಸ್ವಲ್ಪ ಮಟ್ಟಿಗೆ ಬದಲಾಗುತ್ತದೆ. ಈ ವಾಕ್ಯವು ಕೇವಲ ತಾಯಿ ಮತ್ತು ಮಗುವಿನ ಬಂಧನದ ಬಗ್ಗೆ ಮಾತನಾಡುವುದಿಲ್ಲ, ಇದು ಯಾವುದೇ ರೀತಿಯ ಬಂಧನವನ್ನು ಸೂಚಿಸುತ್ತದೆ. ಉದಾಹರಣೆಗೆ, ಸ್ನೇಹ, ಪ್ರೇಮ ಅಥವಾ ಒಂದು ಸಂಸ್ಥೆಯೊಂದಿಗೆ ಇರುವ ಬಂಧನ. ಈ ಎಲ್ಲ ಬಂಧನಗಳು ನಮ್ಮನ್ನು ಒಂದು ರೀತಿಯಲ್ಲಿ ಕಟ್ಟಿಹಾಕುತ್ತವೆ, ಆದರೆ ಕೆಲವೊಮ್ಮೆ ಈ ಬಂಧನಗಳನ್ನು ಮೀರಿ ನಾವು ಬೆಳೆಯಬೇಕಾಗುತ್ತದೆ. ಉನ್ನತಿಯಿನಾತ್ಮವನು ತಡೆದಿಡುವ ಪಾಶಗಳು. ಈ ವಾಕ್ಯವು ಒಬ್ಬ ವ್ಯಕ್ತಿಯನ್ನು ಅವನ ಬೆಳವಣಿಗೆಯನ್ನು ತಡೆಯುವ ಕೆಲವು ಬಂಧನಗಳು ಕಟ್ಟಿಹಾಕಿವೆ ಎಂದು ಹೇಳುತ್ತದೆ.
ಈ ಬಂಧನಗಳು ವ್ಯಕ್ತಿಯ ಆಕಾಂಕ್ಷೆಗಳು, ಗುರಿಗಳು ಮತ್ತು ಸಾಮರ್ಥ್ಯಗಳನ್ನು ಮಿತಿಗೊಳಿಸುತ್ತವೆ. ಉದಾಹರಣೆಗೆ, ಒಬ್ಬ ವಿದ್ಯಾರ್ಥಿ ತನ್ನ ಕುಟುಂಬದ ನಿರೀಕ್ಷೆಗಳಿಗೆ ಅನುಗುಣವಾಗಿ ವೈದ್ಯನಾಗಬೇಕು ಎಂದು ಬಯಸುತ್ತಾನೆ. ಆದರೆ ಅವನಿಗೆ ಗಣಿತದಲ್ಲಿ ಆಸಕ್ತಿ ಹೆಚ್ಚು. ಆದ್ದರಿಂದ ಕುಟುಂಬದ ನಿರೀಕ್ಷೆಗಳು ಅವನ ಆಸಕ್ತಿಯನ್ನು ಅನುಸರಿಸಲು ಅಡ್ಡಿಯಾಗುತ್ತವೆ. ಇಲ್ಲಿ ಕುಟುಂಬದ ನಿರೀಕ್ಷೆಗಳು ಒಂದು ರೀತಿಯ ಪಾಶವಾಗಿದೆ. ಛಿನ್ನವಾದಂದೆ ಸೊಗ. ಅಂತಿಮವಾಗಿ ಇದು ಒಬ್ಬ ವ್ಯಕ್ತಿ ತನ್ನನ್ನು ಕಟ್ಟಿಕೊಂಡಿದ್ದ ಪ್ರೀತಿಯ ಬಂಧನಗಳಿಂದ ಮುಕ್ತನಾಗುವ ಕ್ಷಣವನ್ನು ವರ್ಣಿಸುತ್ತದೆ. ಆ ಬಂಧನಗಳು ಅವನ ಬೆಳವಣಿಗೆಗೆ ಅಡ್ಡಿಯಾಗುತ್ತಿದ್ದವು. ಆದರೆ ಈಗ ಅವನು ಆ ಬಂಧನಗಳಿಂದ ಮುಕ್ತನಾಗಿ ತನ್ನ ಜೀವನದಲ್ಲಿ ಮುಂದುವರಿಯಲು ಸ್ವತಂತ್ರನಾಗಿದ್ದಾನೆ ಎಂದು ಹೇಳುತ್ತದೆ. ಮಂಕುತಿಮ್ಮನವರು ಈ ಕಗ್ಗದಲ್ಲಿ ತಾಯಿಯ ಪ್ರೀತಿಯ ಬಂಧನದಿಂದ ಮುಕ್ತರಾಗುವ ಬಗ್ಗೆ ಹೇಳಿದ್ದಾರೆ. ಅವರು ಈ ಬಂಧನವು ನಮ್ಮ ಆಧ್ಯಾತ್ಮಿಕ ಬೆಳವಣಿಗೆಗೆ ಅಡ್ಡಿಯಾಗುತ್ತದೆ ಎಂದು ಹೇಳಿದ್ದಾರೆ. ಈ ಕಗ್ಗವು ಕೇವಲ ತಾಯಿಯ ಪ್ರೀತಿಯ ಬಗ್ಗೆ ಮಾತನಾಡುವುದಿಲ್ಲ. ಇದು ಜೀವನದಲ್ಲಿ ನಮ್ಮನ್ನು ಕಟ್ಟಿಹಾಕುವ ಎಲ್ಲ ಬಗೆಯ ಬಂಧನಗಳಿಂದ ಮುಕ್ತಿ ಪಡೆಯುವ ಬಗ್ಗೆ ಮಾತನಾಡುತ್ತದೆ. ಇದು ಸಾಮಾಜಿಕ ನಿರೀಕ್ಷೆಗಳು, ಸಂಪ್ರದಾಯಗಳು, ಭಯಗಳು ಇತ್ಯಾದಿಗಳನ್ನು ಒಳಗೊಂಡಿರುತ್ತದೆ. ಈ ಬಂಧನಗಳು ನಮ್ಮ ವೈಯಕ್ತಿಕ ಬೆಳವಣಿಗೆಗೆ ಅಡ್ಡಿಯಾಗಬಹುದು. ಮಂಕುತಿಮ್ಮನವರು ಹೇಳುವಂತೆ ನಾವು ಈ ಬಂಧನಗಳನ್ನು ಮೀರಿ ಸಾಗಬೇಕು ಮತ್ತು ನಮ್ಮ ಸ್ವಂತ ಮಾರ್ಗವನ್ನು ಕಂಡುಕೊಳ್ಳಬೇಕು. ಸಂಕ್ಷಿಪ್ತವಾಗಿ, ಮಂಕುತಿಮ್ಮನವರ ಈ ಕಗ್ಗವು ನಮಗೆ ಸ್ವಾತಂತ್ರ್ಯ, ಬೆಳವಣಿಗೆ ಮತ್ತು ಭಯವನ್ನು ಮೀರಲು ಪ್ರೇರೇಪಿಸುತ್ತದೆ. ಈ ಕಗ್ಗವು ಮಾಯೆಯ ಬಾಂಧವ್ಯದ ಪಾಶಗಳನ್ನು ಮುರಿದು ಆತ್ಮವನ್ನು ಉನ್ನತ ದಾರಿಯಲ್ಲಿ ಸಾಗಿಸಲು ಪ್ರೇರಣೆ ನೀಡುತ್ತದೆ. ಇದು ನಮ್ಮ ವೈಯಕ್ತಿಕ ಬೆಳವಣಿಗೆಗೆ ಅತ್ಯಂತ ಮುಖ್ಯವಾದ ಸಂದೇಶವಾಗಿದೆ. ನಾವು ನಮ್ಮ ಜೀವನದಲ್ಲಿ ಎದುರಿಸುವ ಎಲ್ಲ ಬಗೆಯ ಬಂಧನಗಳನ್ನು ಮೀರಿ ಸಾಗುವಾಗ ಮಾತ್ರ ನಾವು ನಿಜವಾದ ಸಂತೋಷವನ್ನು ಅನುಭವಿಸಬಹುದು.